ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ರಿಸಲ್ಟ್ ಗೆ ಸ್ವಾಗತ. ಇವತ್ತು ಎಲಿಮಿನೇಷನ್ ಪಕ್ಕಾ ಇರುತ್ತೆ. ಎಲಿಮಿನೇಟ್ ಆಗ್ತಾ ಇರೋದು ಒಬ್ರ ಇಬ್ರ. ಸೊ ಈಗ ಇದುವರೆಗೂ ನಮ್ಗೆ ಗೊತ್ತಿರೋ ಪ್ರಕಾರ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಕ್ಕೆ ಹತ್ತು ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ಅಲ್ಲಿ ಇದ್ದಾರೆ. ಸೊ ಈ ಹತ್ತು ಕಂಟೆಸ್ಟೆಂಟ್ ಗಳ ಪೈಕಿ ಯಾರು ಲೀಸ್ಟ್ ಅಲ್ಲಿ ಇದ್ದಾರೆ, ಯಾರು ಬಿಗ್ ಬಾಸ್ ಮನೆ ಜರ್ನಿ ಎಂಡ್ ಮಾಡ್ತಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದ್ಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮ್ಗೆ ಹತ್ತನೇ ಸ್ಥಾನದಲ್ಲಿ ಇಲ್ಲಿ ಸ್ಪಂದನ ಅವರೇ ಮುಂದುವರಿತಾ ಇದ್ದಾರೆ. ಸ್ಪಂದನ ಅವರ ವೋಟಿಂಗ್ ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಅನ್ನೋದಕ್ಕೆ ಕಾಣ್ತಾ ಇಲ್ಲ. ನಿನ್ನೆ ಬಿಗ್ ಬಾಸ್ ಮನೆಗೆ ಸ್ಪಂದನ ಅವರ ಪೇರೆಂಟ್ಸ್ ಸಹ ಬಂದಿದ್ರು. ನಿನ್ನೆ ಎಪಿಸೋಡ್ ನ ನಂತರ ಯಾರಾದ್ರೂ ವೋಟಿಂಗ್ ಮಾಡದೇ ಇರೋರು ಸ್ಪಂದನ ಅವರ ಪೇರೆಂಟ್ಸ್ ಮತ್ತೆ ಸ್ಪಂದನ ಅವರ ಬಾಂಡ್ ನೋಡಿ ಮೇ ಬಿ ಸ್ಪಂದನ ಅವ್ರಿಗೆ ವೋಟ್ ಅಧಿಕವಾಗಿ ಬೀಳ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಇಲ್ಲಿ ವೋಟಿಂಗ್ ಆರ್ಡರ್ ನಲ್ಲಿ ಸ್ಪಂದನ ಅವರಿಗೆ ಸ್ಪಂದನ ಅವ್ರು ಬಿಗ್ ಬಾಸ್ ಮನೇಲಿ ಉಳ್ಕೋಬೇಕು ಗುರು ಅನ್ನೋ ತರ ಇಲ್ಲಿ ವೋಟಿಂಗ್ ಬರ್ತಾನೆ ಇಲ್ಲ. ಸೊ ಸದ್ಯಕ್ಕಂತೂ ಹತ್ತನೇ ಸ್ಥಾನದಲ್ಲಿ ಸ್ಪಂದನ ಅವರು ಕಾಣಿಸ್ತಾ ಇದ್ದಾರೆ. ನಿಜವಾಗ್ಲೂ ವೋಟಿಂಗ್ ರಿಸಲ್ಟ್ ನ ಮೂಲಕನೇ ಇಲ್ಲಿ ಎಲಿಮಿನೇಷನ್ ನಡೆದ್ರೆ ಸ್ಪಂದನ ಅವರ ಜರ್ನಿ ಇವತ್ತಿಗೆ ಎಂಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಸ್ಪಂದನ ಅವರಿಗೆ ಆರು ಪಾಯಿಂಟ್ ಮೂರು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ಬಂದಿದೆ. ನಂತರ ನಮ್ಗೆ ಒಂಬತ್ತನೇ ಸ್ಥಾನದಲ್ಲಿ ಇಲ್ಲಿ ರಾಶಿಕಾ ಮತ್ತೆ ಸೂರಜ್ ಅವರು ಇಬ್ಬರಿಗೂ ಸಹ ಟೈ ಆಗಿದೆ ಅಂತಾನೆ ಹೇಳ್ಬೋದು. ಸೂರಜ್ ಅವರು ನಿನ್ನೆವರೆಗೂ ಸಹ ರಾಶಿಕಾ ಅವ್ರಿಗಿಂತ ಮುಂದೆ ಕಾಣಿಸ್ಕೊಳ್ತಾ ಇದ್ರು. ಬಟ್ ಸೂರಜ್ ಅವರ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇರೋದಕ್ಕೆ ಏನು ಕಾರಣ ಅಂತ ಗೊತ್ತಾಗ್ತಾನೆ ಇಲ್ಲ. ಬಿಗ್ ಬಾಸ್ ಮನೇಲಿ ಅವ್ರ ಕಡೆಯಿಂದ ನೆಗೆಟಿವ್ ಆಗಿರುವಂತ ಕಂಟೆಂಟ್ ಏನು ಬರ್ಲಿಲ್ಲ, ಹಂಗನ್ಬಿಟ್ಟು ಪಾಸಿಟಿವ್ ಆಗಿರುವಂತ ಕಂಟೆಂಟ್ ಸಹ ಬರ್ಲಿಲ್ಲ. ಮೇ ಬಿ ಅದೇ ಉದ್ದೇಶಕ್ಕೆ ಎನ್ನೆಷ್ಟು ಗುರು ಚಾನ್ಸ್ ಕೊಡೋದು, ಎಷ್ಟು ವಾರಗಳಾಗ್ತಾ ಇದೆ ಸೂರಜ್ ಕಡೆಯಿಂದ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಅಂತ ಮೇ ಬಿ ಆಡಿಯನ್ಸ್ ವೋಟ್ ಹಾಕೋದನ್ನ ಸಹ ನಿಲ್ಸಿರಬಹುದು ಅಂತಾನೆ ಹೇಳ್ಬೋದು. ಇದೇ ವಿಚಾರಕ್ಕೆ ಇಲ್ಲಿ ಸ್ಪಂದನ ನಂತರ ಇಲ್ಲಿ ನಮ್ಗೆ ರಾಶಿಕಾ ಮತ್ತೆ ಸೂರಜ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಇವರಿಬ್ಬರಿಗೂ ಸಹ ಈಕ್ವಲ್ ಆಗಿ ಬಂದಿದೆ ವೋಟಿಂಗ್ ಪರ್ಸೆಂಟೇಜ್ ಅಂತಾನೆ ಹೇಳ್ಬೋದು. ಅದೆಷ್ಟು ಬಂದಿದೆ ಅಂದ್ರೆ seven point two percentage voting ಬಂದಿದೆ. ಸೊ ಈಗ ಲೀಸ್ಟ್ ಅಲ್ಲಿ ಸೂರಜ್, ರಾಶಿಕಾ, ಸ್ಪಂದನ ಅವರಿದ್ದಾರೆ. ಇವ್ರ ಮೂವರ ಪೈಕಿ ಯಾರು ಬೇಕಂದ್ರೆ ಎಲಿಮಿನೇಷನ್ ಆಗ್ಬೋದು. ಸ್ನೇಹಿತರ, ವೋಟಿಂಗ್ ನಲ್ಲಿ ಲೀಸ್ಟ್ ಅಲ್ಲಿ ಇರುವಂತ ಕಂಟೆಸ್ಟೆಂಟೇನೆ ಎಲಿಮಿನೇಷನ್ ಆಗ್ತಾರೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಸರಿ ಯಾರು ಬಾಟಮ್ ಟೂ ಅಥವಾ ಬಾಟಮ್ ತ್ರೀ ಇರ್ತಾರೆ ಅವರ ಪೈಕಿ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಶೋ ಮೇಲೆ ಯಾರು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾರೆ, ಯಾರ ಕಡೆಯಿಂದ ಕಂಟೆಂಟ್ ಬರುತ್ತೆ, ಯಾರ ಕಡೆಯಿಂದ ವೀಕ್ಷಕರು ಸ್ವಲ್ಪ ಬಿಗ್ ಬಾಸ್ ಎಪಿಸೋಡ್ ನ ನೋಡೋದಕ್ಕೆ ಕುತ್ಕೊಳ್ತಾರೆ, ಅದನ್ನೆಲ್ಲಾ ಸಹ ಪರಿಗಣನೆ ತಗೊಳ್ತಾರೆ ಬಿಗ್ ಬಾಸ್ ಅವರು. ಈ ವಿಚಾರದಲ್ಲಿ ಈ ಮೂವರ ಪೈಕಿ ಯಾರು ಬೇಕಾದ್ರೆ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ಬೋದು ಅಂತಾನೆ ಹೇಳ್ಬೋದು. ಅಂಡ್ ಕೆಲವೊಂದು ಮಾಹಿತಿಗಳ ಪ್ರಕಾರ ಈ ಒಂದು ವಾರ ಒಂದು ಅಥವಾ ಎರಡು ಎಲಿಮಿನೇಷನ್ ಸಹ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಪರ್ಸನಲಿ ನನ್ನ ಕೇಳೋದಾದ್ರೆ ಎರಡು ಎಲಿಮಿನೇಷನ್ ಇರೋದಿಲ್ಲ, ಕೇವಲ ಒಂದಿರಬಹುದು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈ ಒಂದು ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಸಹ ಇರೋದಿಲ್ಲ. ಡೈರೆಕ್ಟರ್ ಆಗಿರುವಂತ ಪ್ರೇಮ್ ಅವರು ಎಲಿಮಿನೇಷನ್ ಪ್ರೋಸೆಸ್ ನ ಮುಗಿಸ್ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಸುದೀಪ್ ಸರ್ ಇಲ್ಲದೆ ಎರಡು ನಾಮಿನೇಷನ್ ಆಗಿರುವಂತ ಕಂಟೆಸ್ಟೆಂಟ್ ಎಲಿಮಿನೇಷನ್ ಮಾಡೋದಿಲ್ಲ ಅನ್ನೋದು ನನ್ನ ಒಂದು ಪರ್ಸನಲ್ ಒಪಿನಿಯನ್. ಬಟ್ ಎರಡು ಜನ ಎಲಿಮಿನೇಷನ್ ಆದ್ರೂ ಸಹ ನಾವ್ ಹೇಳೋದಕ್ಕಾಗೋದಿಲ್ಲ. ಬಟ್ ಒಂದಂತೂ ಎಲಿಮಿನೇಷನ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ನಮ್ಗಿಲ್ಲಿ ಸೆವೆಂತ್ ಪೊಸಿಷನ್ ಅಲ್ಲಿ ನಮ್ಗೆ ಇಲ್ಲಿ ಧನುಷ್ ಅವರು ಕಾಣ ಸಿಗ್ತಾ ಇದ್ದಾರೆ. ಧನುಷ್ ಅವರ ವೋಟಿಂಗ್ ಪರ್ಸೆಂಟೇಜ್ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಎಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ಇಲ್ಲಿ ಧನುಷ್ ಅವ್ರಿಗೆ ಆಗ್ತಾ ಇದೆ. ಧನುಷ್ ಅವರು ಸಹ ಇಲ್ಲೇನ್ ಸೇವ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಕೆಲವೊಂದು ಪೋಲ್ಸ್ ಅಲ್ಲಿ ಧನುಷ್ ಅವರು ಸಹ ಲೀಸ್ಟ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಧನುಷ್ ಅವರು ಸಹ ಸ್ವಲ್ಪ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ನಂತರ ನಮ್ಗೆ ಡೇ ಬೈ ಡೇ ಇದು ಗುರು ಟರ್ನ್ ಓವರ್ ಸ್ಟಾರ್ಟಿಂಗ್ ನೋಡ್ಕೊಂಡ್ರೆ ಯಾವಾಗ ಬೇಕಾದ್ರೆ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ಬೋದು ಗುರು, ಏನ್ ಪರ್ಫಾರ್ಮೆನ್ಸ್ ನೀಡ್ತಾ ಇದಾರೆ ಅನ್ನೋ ತರ ಅನಿಸ್ತಾ ಇದ್ದಂತ ಧ್ರುವಂತ್ ಅವರು day by day day by day ಬರ್ತಾನೆ ಇದೆ, ಓಟು ಮೇಲೆ ಬೆಳೀತಾನೆ ಇದಾರೆ ಅಂತ ಹೇಳ್ಬೋದು. ಇಲ್ಲಿ ಶಾಕಿಂಗ್ ಏನಪ್ಪಾ ಅಂದ್ರೆ ರಘು ಅವ್ರನ್ನ ಹಿಂದಿಕ್ಕಿ ಧ್ರುವಂತ್ ಅವ್ರು ಇಲ್ಲಿ ಐದನೇ ಸ್ಥಾನಕ್ಕೆ ಹೋಗಿದ್ದಾರೆ. ನಮ್ಗೆ ಇಲ್ಲಿ ಆರನೇ ಸ್ಥಾನದಲ್ಲಿ ರಘು ಅವ್ರು ಕಾಣಸಿಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ರಘು ಅವ್ರಿಗೆ ಬಂದಿರುವಂತ ವೋಟಿಂಗ್ ಪರ್ಸೆಂಟೇಜ್ ಎಷ್ಟು ಅಂತ ನೋಡಿದ್ರೆ ಏಟ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ಇಲ್ಲಿ ರಘು ಅವ್ರಿಗೆ ಬಂದಿದೆ. ಧ್ರುವಂತರ voting percentage day by day day by day ಬೆಳೀತಾನೆ ಇದೆ. ಅಭಿಮಾನಿಗಳಾಗಿರ್ಬೋದು, ಅವ್ರನ್ನ ಇಷ್ಟಪಡ್ತಾರ ಅಂತ ವ್ಯಕ್ತಿಗಳಾಗಿರ್ಬೋದು, ಬೆಳ್ಕೊಂಡು ಹೋಗ್ತಾನೆ ಇದ್ದಾರೆ. ಧ್ರುವಂತ್ ಅವ್ರು ಇಷ್ಟರ ಮಟ್ಟಿಗೆ ಟರ್ನ್ ಔಟ್ ಯಾವ ತರ ಆಯ್ತು ಅಂತ ಗೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಓಟ್ ಅಂತ ಬೀಳ್ತಾ ಇದೆ ಧ್ರುವಂತ್ ಅವ್ರಿಗೆ ಅಂತಾನೆ ಹೇಳ್ಬೋದು. ಸೊ ಧ್ರುವಂತ್ ಅವ್ರಿಗೆ ಇಲ್ಲಿ nine point one percentage voting ನ ಮೂಲಕ ಫಿಫ್ತ್ ಪೊಸಿಷನ್ ಅಲ್ಲಿ ನಮ್ಗೆ ಧ್ರುವಂತ್ ಅವ್ರು ಕಾಣಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ನಂತರ ನಮ್ಗೆ ಇಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಅವರು ಮುಂದುವರಿತಾ ಇದ್ದಾರೆ. ಅಶ್ವಿನಿ ಗೌಡ ಅವರಿಗೆ ಕಂಪ್ಲೀಟ್ ಆಗಿ ಟರ್ನ್ ಅರೌಂಡ್ ಆದಂತ ವಾರ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ವಾರ ಫುಲ್ ಪಾಸಿಟಿವ್ ಆಗಿ ಕಾಣಿಸ್ಕೊಂಡ್ರು ಅಶ್ವಿನಿ ಗೌಡ ಅವರು. ಅಂಡ್ ನಿನ್ನೆ ನಡೆದಂತ twenty four into seven live ನಲ್ಲಿ ಗಿಲ್ಲಿ ಕ್ಯಾಪ್ಟನ್ ಆದ್ಮೇಲೂ ಸಹ ಗಿಲ್ಲಿಗೆ ಸಪೋರ್ಟ್ ಮಾಡಿದಂತ ರೀತಿ ಇದೆಯಲ್ಲ, ಸಿಕ್ಕಾಪಟ್ಟೆ ಆಡಿಯನ್ಸ್ಗೆ ಇಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ಅಶ್ವಿನಿ ಅವರಿಗೆ ಇಲ್ಲಿ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ. ಸಿಕ್ಕಾಪಟ್ಟೆ ಟಾಪ್ ಅಲ್ಲಿ ಇದ್ದಾರೆ ಅಶ್ವಿನಿ ಗೌಡ ಅವರು ಅಂತಾನೆ ಹೇಳ್ಬೋದು. ನಂತರ ನಮ್ಗೆ ಮಾಡೋರು ಕಾಣಿಸ್ತಾ ಇದ್ದಾರೆ. ಮಾಡೋರ್ಗೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಪಾಯಿಂಟ್ ಟೂ ಪರ್ಸೆಂಟೇಜ್ ಅಷ್ಟು ಅಧಿಕವಾದಂತ ವೋಟಿಂಗ್ ಬಂದಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಮೂಲವಾದಂತ ಕಾರಣ ಏನಪ್ಪಾ ಅಂದ್ರೆ ನಿನ್ನೆ ಬಿಗ್ ಬಾಸ್ ಮನೆಗೆ ಮಾಡೋರ ಫ್ಯಾಮಿಲಿ ಬಂದಿತ್ತು. ಮಾಡೋರ ಮಕ್ಕಳು ಮತ್ತೆ ಮಾಡೋರ ಒಂದು ರಿಲೇಶನ್ಶಿಪ್ ಆಗಿರ್ಬೋದು ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದೆ ಜನಗಳಿಗೆ ಅಂತಾನೆ ಹೇಳ್ಬೋದು. ಇಲ್ಲಿ ಮಾಡುವವರು ಮೂರನೇ ಸ್ಥಾನ ನಮ್ಗೆ ಹತ್ತು ಪಾಯಿಂಟ್ ಮೂರು ಪರ್ಸೆಂಟೇಜ್ ವೋಟಿಂಗ್ ನ ತಗೊಂಡು ಸಿಕ್ಕಾಪಟ್ಟೆ ಟಾಪ್ ಅಲ್ಲಿ ಕುತ್ಕೊಂಡಿದ್ದಾರೆ. ನಂತರ ನಮ್ಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸೆಕೆಂಡ್ ಪೊಸಿಷನ್ ಅಲ್ಲಿ ಮುಂದುವರಿತಾ ಇದೆ ಅಂತ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಅವರು ಏನು ಪ್ರಾರಂಭದ ಒಂದು ನಾಲ್ಕೈದು ವಾರಗಳು ಒಂದು ಅಭಿಮಾನಿ ಬಳಗವನ್ನ ಬೆಳೆಸ್ಕೊಂಡಿದ್ರು, ಮತ್ತೆ ಆ ಅಭಿಮಾನಿ ಬಳಗ ಎಲ್ಲ ಮತ್ತೆ ರಕ್ಷಿತಾ ಕಡೆ ಮುಖ ಮಾಡ್ತಾ ಇದಾರೆ. ಒಂದ್ ಎರಡು ಮೂರು ವಾರ ಸ್ವಲ್ಪ ಏನ್ ನೆಗೆಟಿವ್ ಆಗಿದ್ರು ಅದನ್ನೆಲ್ಲ ಮತ್ತೆ ಮರೆತು ಓಕೆ ಎಲ್ಲರೂ ಸಹ ತಪ್ಪನ್ ಮಾಡ್ತಾರೆ, ಅದನ್ನ ತಿದ್ಕೊಳ್ತಾ ಇದಾರೆ ಈಗ ರಕ್ಷಿತಾ ಅವರು. ಸೊ ರಕ್ಷಿತಾ ಕಡೆಗೆ ನಾವು ಮುಖ ಮಾಡೋಣ ಅಂತ ಇಲ್ಲಿ ರಕ್ಷಿತಾ ಕಡೆಗೆ ಮತ್ತೆ ಮುಖ ಮಾಡ್ತಾ ಇದಾರೆ. ಮತ್ತೆ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದೇನಿದೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅಂತಾನೆ ಹೇಳ್ಬೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ತರ್ಟೀನ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ನಂಬರ್ ಒನ್ ಪೊಸಿಷನ್ ಅಲ್ಲಿ ಯಾರು ಸಹ ಟಚ್ ಮಾಡಕ್ ಆಗದೆ ಇರೋ ರೀತಿ ಗಿಲ್ಲಿ ಅವರೇ ಮುಂದುವರ್ಕೊಂಡ್ ಬರ್ತಾ ಇದಾರೆ. ವೋಟಿಂಗ್ ಪೋಲ್ಸ್ ಪ್ರಾರಂಭವಾದ ದಿನದಿಂದಲೂ ಸಹ ಎಲ್ಲೂ ಸಹ ಗಿಲ್ಲಿಯವರ ಹತ್ರಕ್ಕೆ ಯಾವ ಒಬ್ಬ ಕಂಟೆಸ್ಟೆಂಟ್ ಸಹ ರೀಚ್ ಆಗೋಕೆ ಆಗಿಲ್ಲ. ಅಷ್ಟರ ಮಟ್ಟಿಗೆ ಮಾರ್ಜಿನ್ ನ ಮೂಲಕ ಇಲ್ಲಿ ಗಿಲ್ಲಿಯವರು ಟಾಪ್ ಅಲ್ಲಿ ಬರ್ತಾನೆ ಇದಾರೆ. ಕೆಲವೊಂದು ಪೋಲ್ಸ್ ನ ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟೇಜ್ ವೋಟಿಂಗ್ ನ ಪಡ್ಕೊಳ್ತಾ ಇದ್ರು ಗಿಲ್ಲಿ ಅವರು.
ಫೈನಲ್ ಆಗಿ ನಾವು ನೋಡೋದಾದ್ರೆ ಇಲ್ಲಿ ಗಿಲ್ಲಿ ಅವ್ರಿಗೆ almost twenty point four percentage ಅಷ್ಟು ವೋಟಿಂಗ್ ಆಗಿದೆ. ನಂಬರ್ ಒನ್ ಪೊಸಿಷನ್ ಅಲ್ಲಿ ಗಿಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಇದೇ ತರ ಅವರ ಒಂದು ಅಭಿಮಾನಿ ಬಳಗ ವೋಟಿಂಗ್ ಮಾಡ್ಕೊಳ್ತಾ ಹೋದ್ರೆ ಗಿಲ್ಲಿ ಅವರು ಈ ಒಂದು ಸೀಸನ್ ನ ವಿನ್ನರ್ ಆದ್ರೂ ಸಹ ಆಗ್ತಾರೆ ಕನ್ಫರ್ಮ್ ಆಗಿ. ಸೊ ನಿಮ್ಮ ಒಂದು ಫೇವರೇಟ್ ಕಂಟೆಸ್ಟೆಂಟ್ ಗೆ ಇದೇ ತರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದೀನಿ. ಈ ಒಂದು ವಾರದ ಪಂಚಾಯತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಎಲಿಮಿನೇಷನ್ ಇದ್ದೇ ಇರುತ್ತೆ. ಮೇ ಬಿ ಎರಡಿದ್ರು ಸಹ ಯಾವುದೇ ಕಾರಣಕ್ಕೂ ಶಾಕ್ ಆಗೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಉಳಿದಿರೋದು ಕೆಲವೇ ವಾರಗಳು. ಸೊ ಯಾವಾಗ ಎಷ್ಟು ಎಲಿಮಿನೇಷನ್ ಆಗುತ್ತೆ ಅಂತ ಯಾರು ಸಹ ಗೆಸ್ ಮಾಡಕ್ ಆಗೋದಿಲ್ಲ. ಅಂಡ್ ಇವತ್ತಿನ ಪಂಚಾಯತಿ ಕುರಿತಾಗಿ ಅಫಿಷಿಯಲ್ ಆಗಿರುವಂತ ಅಪ್ಡೇಟ್ಸ್ ನನ್ನ ಕೈ ಸೇರಿದ ತಕ್ಷಣ ಅದ್ರ ಕುರಿತಾದಂತ ವಿಡಿಯೋ ಸಹ ನನ್ನ ಕಡೆಯಿಂದ ಬರುತ್ತೆ. ಸೊ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.